ಪತಿರತೆಯ ಪರೆ ಪರೆ ಭಂಗಿಸುವೆಯ. ತರುಳಿನ ಪುಷ್ಪವತಿ ಕರೆಯುವರೆ, ತರುಳಿನ ಪುಷ್ಪವತಿ ಕರೆಯುವರೆ, ಪೆಡೆದ್ಯಾಕೋ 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 ಬೇಡೆನ್ನ ಎಳಲ ಅದಮ, ಪೆಡೆದ್ಯಾಕೋ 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 ಬೇಡೆನ್ನ ಎಳಲ. ಎಲ್ಲೋ ಭಂಡನೆ, ನನ್ನಂತ ಪತಿವ್ರತೆಯನ್ನು ಕಾಡೋದು ನಿನಗೆ ತರಬಲವೆಂದೇ ಎಷ್ಟು ಸರಿ ಹೇಳಬೇಕು?
ಎಲೇ ಮಂಡಳೆ, ನೀನು ಎಷ್ಟು ಹೇಳಿದ್ರು ನಾನು ಕೇಳುವುದಿಲ್ಲ.
ಸುಮ್ಮನೆ ನನ್ನ ದುರ್ಮಾರ್ಗ ರೀತಿಯನ್ನು ಬಿಟ್ಟು ಬಿಡು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ಎಲೇ ಕಮಲದಳಾಕ್ಷಿ, ಬೋರಿ ಗುಣ ಧೈರ್ಯ ಚಾತುರ್ಯ ಗಂಭೀರನಾದ ಏ ದ್ರೌಪದಿ,
ಬಂದ ಮತ್ತೆ
ನಮ್ಮ ಅಣ್ಣನ ಮರ್ಯಾದೆ ಕೈಯ
ಏನೆಂದು ಹೇಳಿದನು?
ಬೋರೆ ನಿನ್ನ ಜಡ ಮುಡು ಬಿಡ ಜರ್ಜನದವನ ಯಾದ್ದ ಬೆನ್ನ ಬಿಡು. ಈ ಕುರಪತಿ ಕೂಡ ಸರಸ ಸಲ್ಲಾಪ ನಾಡು ಸಖಿ ಸೂಪ್ರಾಮನಿಗೆ.
ಆ ಪರತರ ಭೀಮೇಶ ಪೊರೆಯುವ ನಿನ್ನ ಕ್ಲೇಶ, ಆ ಪರತರ ಭೀಮೇಶ ಪೊರೆಯುವ ನಿನ್ನ ಕ್ಲೇಶ. ಏನು
ನಿನ್ನ ಗಂಟೆ ಅಂಥ ಬಲಕ್ಕದಾದ್ರೆ
ಸ್ವಲ್ಪ ತಾಳು ತಿಳಿಯುವುದು,
ಏನು ಮಾಡೋರು ನಿನ್ನ ಗಂಡದ್ರು?
ನಿನ್ನ ರುಂಡವು ಇಲ್ಲಿ ಇರುವುದಿಲ್ಲ.
ನಿನ್ನ ಗಂಡನಾದ ಭೀಮನು ತಿಂಡಿ ಬಂಡಿ ಬಂಡಿ ಅನ್ನವನ್ನು ತಿಂದ ರುಂಡಕ್ಕೆ ಮೇಲೆ ಎತ್ತಿರೋ ಅಂತ ಭೀಮನು ಇವನು ಗಂಡುಗಾಲಿ ಎದು ಶತ್ರುಗಳ ಒಂಡಿಯ ಸೀಳುವ ಬಂಡೆಟ್ಟಿಯ ಬಂಡೆಟ್ಟಿ ಹುಡುಗ ನಾನು.
ಎಲ್ಲೋ ಭ್ರಷ್ಟ, ಎಲ್ಲೋ ಭಂಡ, ಸ್ವಲ್ಪ ತಾಳು ನನ್ನ ಗಂಡನಾದ ಭೀಮಸೇನನು ಗಜೆಯಿಂದ ನಿನ್ನನ್ನು ಕುಟ್ಟಿ ಕುಟ್ಟಿ ಕೊಲ್ಲುವನು.
ಎಲೇ ಮೂರ್ಖಳೇ, ನಿನ್ನ ಭೀಮಸೇನು ಅಲ್ಲಿ ಮಲಗಿರುವನು.
ಅಲ್ಲಿ ಮಲಗಿರುವನೇ?
ಹೌದು ಸುಂದರಿ,
ನಾನು ಎಬ್ಬಿಸಿಕೊಂಡು ಬರುವೆನು, ಸ್ವಲ್ಪ ಹೇಳುವನೆ ಕೇಳು.
ನೀನು ಎಬ್ಬಿಸಕಲ ನೀನು ಎಬ್ಬಿಸಿಕೊಂಬ ಬರುತ್ತಾ ಇದೆಯಾ? ಭಂಗ ಮಾಡುವ
ಜರೆದರೆ ಪರರ ಸತಿಯಳ ಹದಮ, ಜರೆದರೆ ಪರರ ಸತಿಯಳಾದ ಪೆಡೆದ್ಯಾಕೋ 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 ಬೇಡೆನ್ನ ಎಳಾಲ ಅದಮ, ಪೆಡೆದ್ಯಾಕೋ ಪೆಡೆಬ್ಯಾಕೋ ಪೆಡೆಬ್ಯಾಕೋ ಬೇಡೆನ್ನ ಎಳಾಲ. ಇಲೋ ಭಂಡನೆ,
ಎಲೆ ವಂಡಳೆ
ಭೀಮಸೇನನ್ನು ನಿನ್ನೆನ್ನೇನಾದ್ರೂ ಕಂಡರೆ
ಅಬ್ಬಬ್ಬಬ್ಬ ಅಂಥ ಬಲಟ್ಟ ಆದ್ರೆ ಈಗ ಬರ ಹೇಳು,
ಅಬ್ಬಬ್ಬಬ್ಬ ಬರುವನು ಸ್ವಲ್ಪ ತಾಳು,
ಬರ ಹೇಳು ಈಗ.
ಬಂದರೆ ನೀನಿಲ್ಲ ನಿಲ್ಲುವುದೇ ಇಲ್ಲ.
ನಿನ್ನ ಗಂಡದ ಪಕ್ಷ ಎಲ್ಲ ಬರ.
ಸುಮ್ಮನೆ ಎನ್ನ ಸೆರೆಯನ್ನು ಬೆಟ್ಟಿಲಿಂದ ಹೊರಟು ಹೋಗೋ ಮೂರ್ಖ, ಮಾಡಬೇಡ ಎನ್ನ ತರ್ಕ. ಅಹೋ ಪ್ರಾಣೇಶ್ವರ,
ಅಹೇ ಕಾಂತೆ,
ಏ ದುರ್ಮಾರ್ಗ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಹಾ ಶಾಂತಳ ಕಾಂತೆ,
ಎಲ್ಲಿವರೆಗೂ ಶಾಂತಳಾಗಬೇಕು ಕಾಂತ?
ನಮ್ಮ ಕಾಲ ಬರವರಿ ಶಾಂತಳಾಗುವ ಕಾಂತೆ.
ರಮಣ ಹೇಳುವನ ಕೇಳೋ.
ಕಾಂತೆ, ಚೆನ್ನಾಗಿ ಹೇಳು
ಧರ್ಮಜ ಸೇರೆ ಬಿಡಿಸೋ ಅಭಿಮಾನವ ಓಳಿಸೋ ಓಳಿಸೋ ಧರ್ಮಜ ಸೇರೆ ಬಿಡಿಸೋ.
ಕಾಂತೆ, ಚೆನ್ನಾಗಿ ಹೇಳು
ಜಡೆ ಮೋಡೆ ಪೇಡೆ ದನ್ನ ಆಡುಗಾಡೆ ಗೆಳೆಯವನೋ. ಕಾಂತ ಚೆನ್ನಾಗಿ ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ಜಡೆ ಮೋಡೆ ಪೇಡೆ ದನ್ನ ಆಡುಗಾಡೆ ಗೆಳೆಯವನ ಕಡೋದೊರೋಳನ ಸಾದೆ ಕಡೋದೊರೋಳನ ಸಾದೆ ಬಾಡೆದನ್ನೋಳಿಸೋ ಓಳಿಸೋ ಧರ್ಮಜ ಸೇರೆ ಬಿಡಿಸೋ. ನಿರ್ಮಲ ಆಪ್ತಕನಾದ ಧರ್ಮರಾಯನೇ, ಹೇ ದುರ್ಮಾರ್ಗ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಅಹೇ ಕಾಂತೆ, ಸ್ವಲ್ಪ ಶಾಂತಳಾಗ ಕಾಂತೆ.
ಅಡಿಗಡಿಗೆ ಎನ್ನ ಜಡಮುಡಿಯನ್ನು ಪಿಡಿದು ಎಳೆದಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಹ
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಡಿಸಬಾರದೆ ಕಾಂತ ಗುಣವಂತ.
ಅಹೇ ಅಯ್ಯೇ ಕಾಂತೆ, ಹೇಳುವನ್ನು ಕೇಳು.
ಕಾಂತ, ಚೆನ್ನಾಗಿ ಹೇಳು.
ದೇವ ದೇವಾನ ಮೋವ ಕಠಿಣ ಕಾಯವೇ ಬಲು ಸೋಪನ, ಬ್ರಹ್ಮನ ಬರವೋ ತಪ್ಪದ, ನಮ್ಮನ್ನ ಬಿಡದೆ ಕಾಡುವದ. ಕಾಂತೆ ಚೆನ್ನಾಗಿ ಕೇಳು. ಹಿಂದಿನ ಜನ್ಮದಿ ಮಾಡಿದ ಪಾಪವ, ಹಿಂದಿನ ಜನ್ಮದಿ ಮಾಡಿದ ಪಾಪವ, ಇಂದಿಗೆ ನಮಗೆ ಬಿಡದೆ ಕಾಡುವದ, ಇಂದಿಗೆ ನಮಗೆ ಬಿಡದೆ ಕಾಡುವದ. ದೇವಾನ ಬಹು ಕಠಿಣ ಕಾಯವೇ ಬಲು ಸೋಪನ, ಬ್ರಹ್ಮನ ಭರವೋ ತಪ್ಪದ, ನಮ್ಮನ್ನ ಬಿಡದೆ ಕಾಡುವದ. ಅಯ್ಯೇ ತರಣಿ ಮನೆ,
ಕಾಂತ,
ಈ ಧರಣಿಯೋಳು ಅಹೇ ಅಹೇ ತರಣಿ ಮಣಿ, ಈ ಧರಣಿಯೋಳು ನಿಲಿತ ಭರತವರಿಗೆ ವಿಧಿ ತರತರದಲ್ಲಿ ಬಂದು ಕಾಡುವುದು, ಕಪ್ಪು ಗರುಳ ಸಾಕ್ಷಿಯಾಗಿ ಕಪ್ಪನ ಬಂದು ಹಪ್ಪಿಕೊಳ್ಳುವುದು.
ಕಾಂತ,
ಅಹೇ ಕಾಂತೆ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವು ಹಿಂದೆಯೇ ಬಂದು ಸಂಧಿಸುವುದು. ಕಂದಿ ಕುಂದಿ ಒಬ್ಬರಿಂದ ಬಂದ ನಂದನಂದು ನಿಂದಿಸುವುದು ಮಂದಮತಿ ಅಲ್ಲವೇ ಹಿಂದುಮುಖಿ. ಶೋಕವು ಸಾಕು ಮಾಡು. ಶ್ರೀಕಾರ ಹಾಲು ಸಕ್ಕರೆ ಹುಕ್ಕಿದಟ್ಟು ಸಂತೋಷ ಮಿಕ್ಕಿದ ನುಡಿಗಳನ್ನು ಪೇಳುವನ್ನು ಕೇಳು. ಅಹೇ ಕಾಂತೆ,
ಕಾಂತ,
ಯಾವ ನಿಂದೆ ಯಾತಕ್ಕೋಸ್ಕರ ಯಾವ ಪ್ರಕಾರ ಎಷ್ಟು ಮಾತ್ರ ಕಷ್ಟವಾಗಲಿ ಸುಖವಾಗಲಿ ಆಗಬೇಕು, ಆಯ್ತದೋ ಆಗಲೇಬೇಕು. ದೈವವಶದಿಂದ ಮನುಷ್ಯರಿಗೆ ಬರುತ್ತಿರುವುದು. ಸ್ವಲ್ಪ ಕಾಲ ಸೈರಿಸ ಗಾಮನಿ ಕಲಂಸ ಗಾಮನಿ.
ಅಹೋ ಪ್ರಾಣೇಶ್ವರ, ಹೇಳುವನು ಕೇಳು.
ಅಹೇ ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ಕಳನು ಬಂದನ್ನಾನು ತಾಳ ಮಾಳ ಗೋಳೆ ಸವನ, ಕಳನ ಹಾವಾಳೆಯನ್ನ. ಕಾಂತ, ಚೆನ್ನಾಗಿ ಕೇಳು.
ಗಣಪತಿ ಚೆನ್ನಾಗಿ ಹೇಳು.
ಕಳನ ಹಾವಾಳೆಯನ್ನು ಪಾರೆ ಆರೆ ನೇವೋಳೆಸೋ ಧರ್ಮಜ ಸೆರೆ ಬಿಡಿಸ.
ನಿನ್ನ ಧರ್ಮರಾಯನು ಬಿಡಿಸುವುದಿಲ್ಲ ನಿನ್ನನ್ನು. ನಿನ್ನನ್ನು ನಮ್ಮ ಒಡವೆಗೆ ಮಾಡಿಬಿಟ್ಟನು.
ಅಹೋ ಪ್ರಾಣೇಶ್ವರ,
ಆಹೇ ಪ್ರಾಣೇಶ್ವರಿ,
ಅಡಿಗಡಿಗೆ ನಿನ್ನ ಒಡೆಯರನ್ನು ನಂಬಬೇಡವೆಂದು ಅಯ್ಯೋ ಈ ಭಂಡನಾದ ದುರ್ಮಾರ್ಗನು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು.
ಸ್ವಲ್ಪ ಶಾಂತಳಾಗ ಕಾಂತೆ.
ಕಾಂತ, ನೀನೇ ಈ ರೀತಿ ಮೌನವಾದರೆ ನನ್ನ ಗತಿ ಏನು?
ಕಾಂತೆ,
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದೆ ರಮಣ, ಸನ್ಮೋಹನ ಬೇಡ.
ಅಹೇ ಕಾಂತೆ, ಇದು ಅಲ್ಲದ ಮತ್ತೆ ಹೇಳುವನು ಕೇಳು. ನಳ ಮಹಾರಾಜನೋ ಸತ್ಯ ಹರಿಚಂದ್ರನ. ಕಾಂತೆ ಚೆನ್ನಾಗಿ ಕೇಳು. ನಳ ಮಹಾರಾಜನ ಸತ್ಯ ಹರಿಚಂದ್ರನ ಈ ದಿವಸರಾಗೆ ನಾನಾ ಕಷ್ಟ ಪಡಲಿಲ್ಲವೇ, ಈ ದಿವಸರಾಗೆ ನಾನಾ ಕಷ್ಟ ಪಡಲಿಲ್ಲವೇ. ದೇವಾನ ಬಹು ಕಠಿಣ ಕಾಯವೇ ಬಲು ಸೋಪನ, ಬ್ರಹ್ಮನ ಬರವೋ ತಪದ ನಮ್ಮನ್ನ ಬಿಡದೆ ಕಾಡುವದ, ದೇವಾನ ಬಹು ಕಠಿಣ. ಅಯೇ ನಾರಿ ರತ್ನವೇ, ಆರ್ಯರು ಹೇಳುವುದೇನೆಂದರೆ ಸರ್ವಕಾಲ ವಸತೆ ಸರ್ವ ನರಕವ ಪ್ರಯುಕ್ತರಾಯತೆ ಅನ್ನುವ ರೀತಿ ಈ ಧರಣಿಯೊಳು ಸರ್ವರ ಕಾಲಧೀನರಾಯರಂತ ತಿಳಿದು ಎಕ್ಕಳವಾದ ದುಃಖವು ಲೆಕ್ಕದಲ್ಲ ಹಿಡಿದು ಇರಬೇಕು.
ಕಾಂತ,
ಅಹೇ ಕಾಂತೆ, ಇದಕ್ಕೆ ಅವನ ಶ್ಲೋಕ ಹೇಳ್ತೀನಿ, ಚೆನ್ನಾಗಿ ಕೇಳು.
ಕಾಂತ, ಚೆನ್ನಾಗಿ ಹೇಳು ಪ್ರಿಯ.
ಔಷೇ ಭವನಿ ಭವತಿ ಎಂಬ ನಿಚ್ಚಲದಂತೆ ಈ ವಿಚಾರವನ್ನು ತಿಳಿದರು ಮಹಾತ್ಮನಾದರು ಮಹಾಪ್ರಸಾದವನ್ನು ವಹಿಸುವರು. ಅಹೇ ಕಾಂತೆ, ಇಂದಕ್ಕೆ ಚರಚಂದ್ರ ಕೀರ್ತಿ ನಿಶಿಂದ್ರ ಸತ್ಯ ಹರಿಚಂದ್ರ ರಾಜಾದ ರಾಜ ನಳ ಮಹಾರಾಜರು ಶ್ರೇಷ್ಠವರ ಅಷ್ಟವೈಭವ ಅಷ್ಟ ಮಾಡಿಕೊಂಡು ಪಟ್ಟ ರಾಣಿ ಒಡೆ ದಟ್ಟ ಹಡಿಯೋಳು ಕಷ್ಟಪಡಲಿಲ್ಲವೇ?
ಕಾಂತ,
ಅಹೇ ಕಾಂತೆ,
ರಮಣ,
ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು. ರಮೇಶ್ವರನಿಗೆ ಹೋದರು ಶನೇಶ್ವರ ಬುಡದೆಂಬ ಗಾದೆಯಂತೆ. ಅಹೇ ಕಾಂತೆ, ಮೇದಿನೊಳ ಸಾಧ್ಯನರಿಯ ಬಾಧೆಗಳು ಬಂದಾಗ ನಂದ ಕೊಳದ ಭ್ರಾಂತಿಯಂಬಿಟ್ಟು ಶಾಂತಿಂದಿರಬೇಕು ಗಾಮನಿ ಕಲಂಸ ಗಾಮನಿ.
ಕಾಂತ, ಅಹೋ ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ಹೇಳುವನೆ ಕೇಳು. ಈ ಸಮಯದೇ ಬಲು ಬೇಸರವಾದರೆ ಕಾಂತ, ಚೆನ್ನಾಗಿ ಕೇಳು.
ಕಾಂತೆ ಚೆನ್ನಾಗಿ ಕೇಳು ಹೇಳು.
ಈ ಸಮಯ ದೇವಲ ಬೇಸರವಾದರೆ ವಾಸವೇನೋ ತಾಸ್ರೇ ವಾಸವೇನೋ ತಾಸ್ರೇ ಭೀಮೇಶಾನಿಕಾರೆ ಸೋವೋಲೆ ಸೋ ಧರ್ಮಜ ಸೇರೆ ಬಿಡಿಸೋ.
ರಾಯನು ಬಿಡಿಸುವುದಿಲ್ಲ, ನಿನ್ನ ಗಂಡಂದರು ಭೀಮಾರ್ಜುನನೂ ಬಿಡಿಸುವುದಿಲ್ಲ. ನಮ್ಮ ಅಣ್ಣನ ಓಡಿ ಓಡಿ ಬಾರೇ ದ್ರೌಪದಿ.
ಅಹೋ ಪ್ರಾಣಕಾಂತ,
ಆಹೇ ಪ್ರಾಣಕಾಂತೆ,
ಈ ಸಮಯದಲ್ಲಿ ನೀನು ಈ ರೀತಿ ಬೇಸರಗೊಂಡರೆ ನನ್ನ ಗತಿಯೇನು ಕಾಂತ?
ಕಾಂತೆ,
ಸತಿಗೆ ಪತಿಯ ಗತಿ ಎಂದು ಶಾಸ್ತ್ರವು ಸಾರುತ್ತಿರುವು. ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದೆ ರಮಣ ಸನ್ಮೋಹನ ವರ್ಣ.
ಆಹೇ ಕಮಲಲಾಕ್ಷಿ ಕಳಸ ಕಾಮಾಕ್ಷಿ, ಉತ್ತಮವಾದ ಒಂದು ನೀತಿ ಹೇಳುವನು ಪ್ರೀತಿಯಿಂದ ಕೇಳು. ಹತ್ತಿದ ಮೋಹ ಪಾಸವ ಎತ್ತತ್ತಲೆ ಬಿಡದೆ ಸುತ್ತಮುತ್ತ ಬಂದು ತತ್ತರಿಸಿಗೊಳಿಸುವು. ಸಿತ್ತಾರದ ಮಾಯಿಗಳನ್ನು ಕತ್ತರಿಸಿ ಭಕ್ತವತ್ತು ದಾನವ ಮಾಡಿದರೆ ಭಕ್ತಿ ಮುಕ್ತಿ ದೊರೆಯುವುದು. ನಾರಾಯಣನ ಮೂರ್ತಿ ಪಾಲಾಯಣ ಮಾಡು ನಾರೀಮಣಿ. ಇದಕ್ಕೆ ಒಂದು ಶ್ಲೋಕ ಹೇಳುತ್ತೀನಿ, ಚೆನ್ನಾಗಿ ಕೇಳು. ಅಸ್ತ್ರಂ ಜೀವನ ಲೋಕೆ ಅಸ್ತ್ರಂ ಧನಾಯವನಂ ಅಸ್ತ್ರ ಪುತ್ರಿ ನಾರಿಣಂ ಧರ್ಮಕೀರ್ತಿ ದ್ವಯಂ ಶಿರಂ. ಕಾಂತೆ, ಈ ತಾತ್ಪರ್ಯವೇನೆಂದರೆ,
ಅದೇನು ಕಾಂತ?
ಹಾಲು ಸಕ್ಕರೆ ಹಿಕ್ಕಿ ಹಕ್ಕಿನ ಸಾಕಿದ ಮಕ್ಕಳು, ಎಗ್ಗಳವಾದ ರೊಕ್ಕವು, ಮಾನ್ಯವಾದ ಧಾನ್ಯವು, ಶೃಂಗಾರವಾದ ಬಂಗಾರವು, ನಿಸ್ತಲದ ವಸ್ತುಗಳು, ಹತ್ತರ ಬಂಧಗಳು ಸರ್ವವು ತಾನು ಸತ್ತಾಗ ಬರುವುದಿಲ್ಲ ಕಾಂತೆ. ನಿರ್ಮಲ ಧರ್ಮವಾತಿ ಸ್ಫೂರ್ತಿಗೊಂಡು ಸಾರ್ಥಕವಾಗಿ ನಿಲ್ಲುವುದ ಪಲ್ಲವಾಣಿ, ಸಾರ್ಥಕವಾಗಿ ನಿಲ್ಲುವುದ ಪಲ್ಲವಾಣಿ ಗುರು ಸಿದ್ದೇಶ್ವರ ದಾನವನ್ನು ಮಾಡಿದರೆ ನಮ್ಮ ಕರ್ತಮ್ಮ ಕಡದ ಕಡಲಾಸವನ್ನು ಉಡಾದಮಕಿ ಎನ್ನ ಪ್ರಾಣಸಖಿ.
ಮೂರು ಲೋಕದ ಗಂಡನೆಂದು ಹೆಸರು ಪಡೆದ ಪಾರ್ಥ,
ಆಹೇ ಕಾಂತೆ,
ನೀನಾದರೂ ಎನ್ನ ಸೆರೆಯನ್ನು ಬಿಡಿಸಬಾರದೆ ರಮಣ.
ಅಣ್ಣನ ಆಜ್ಞೆವಾಗಲಿ ಕಾಂತೆ.
ಅಣ್ಣನಾಜ್ಞೆ ಅಣ್ಣನಾಜ್ಞೆ ಅಂದರೆ ನನ್ನ ಗತಿಯೇನು ಕಾಂತ?
ಸ್ವಲ್ಪ ಶಾಂತಳಾಗು ಕಾಂತೆ.
ಎಲ್ಲವರೆಗೂ ಶಾಂತಳಾಗಬೇಕು ರಮಣ.
ಅಣ್ಣನ ಆಜ್ಞೆ ಆಗವರೆಗೂ ಕಾಯು ಕಾಂತೆ.
ಹೇಳುವನ ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಕಾಂತೆ.
ಫಲ್ಗುಣನೇ ಬೇಡೇಸೋ ಎನ್ನಾಯ ಸೆರೆಯ ಕಲೆ ತಾನೇ ಆ ಬೆಡೆ ಸೊಯನ್ನಾಯ ಸೆರೆಯ. ಕಾಂತ ಚೆನ್ನಾಗಿ ಕೇಳು.
ಕಾಂತಿ,
ನಿನ್ನ ಗಂಡನಾದ ಅರ್ಜುನನು ನಪುಂಸಕನು.
ನಮ್ಮ ಅಣ್ಣನ ಹಾಕಲೇ ಬಂಡ.
ನಿನ್ನ ಗಂಡನಾದ ಅರ್ಜುನನು
ಮಾತುಗಳು ಮುಗಿಲಿ.
ಕಾಂತ,
ಕಾಂತಿ
ಇವನು ಎಗರಾಡಿದ ರೀತಿಯನ್ನು ನೋಡಿದೆಯಾ ಕಾಂತ?
ನೋಡಿದೇನು ಕಾಂತಿ?
ಹೇಳುವೆನ ಕೇಳು.
ಅದೇನು ಇಷ್ಟರವಾಗಿ ಹೇಳು ಕಾಂತಿ.
ಮೋಡೆ ಹೆಡೆ ಪೇಡೆ ದೆಳೆವ ಮೋಡನ ತೋಳೆಯೋ ಆ ಬೇಡೆ ಸೊಯನ್ನಾಯ ಸೆರೆಯ ಕಲೆ ಪಾರ್ತಾನೆ ಆ ಬೇಡೆ ಸೊಯನ್ನಾಯ ಸೆರೆಯ. ಮೂರು ಲೋಕದ ಗಂಡನೆಂದ ಹೆಸರು ಪಡೆದ ಪಾರ್ಥ
ಆಹೇ ಕಾಂತಿ,
ಹೇ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ನೋಡಿದೇನು ಕಾಂತಿ?
ಅಡಿಗಡಿಗೆ ಎನ್ನ ಜಡೆಮುಡಿಯನ್ನು ಪಿಡಿದು ಎಳೆದಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೀತಿರುವನು. ಕಾಂತ, ನಿಮ್ಮಂತ ಗಂಡುಗಳೇ ಐದು ಮಂದಿ ಗಂಡರಿತ್ತು ಈ ದುರ್ಮಾರ್ಗನಿಗೆ ಕೈಗೆ ಒಪ್ಪಿಸುವುದು ಯಾವ ನ್ಯಾಯ?
ಕಾಂತಿ,
ಕಾಂತ, ಅಣ್ಣನ ಆಜ್ಞೆಯನ್ನು ಪಡೆದುಕೊಂಡು ಈ ದುರ್ಮಾರ್ಗರ ರುಂಡವನ್ನು ಚೆಂಡಾಡಬಾರದೆ ಕಾಂತ ಗುಣವಂತ.
ಕಾಂತಿ, ಆಹೇ ಚಂದ್ರವದನೆ ದ್ರೌಪದಿ, ಚೆನ್ನಾಗಿ ಕೇಳು. ಸಿಂಹದ ಮುಂದೆ ಗಜವು ಧೈರ್ಯದಿಂದ ನಿಲ್ಲುವುದ? ಲಕ್ಷಣವಾದ ಗರುಡ ಪಕ್ಷಿಯ ಮುಂದೆ ಸರ್ಪವು ದರ್ಪವು ತೋರಬಲ್ಲದ? ಪರಾಕ್ರಮಕ್ಕೆ ಆ ಬಂಡರು ನಿಲ್ಲುವರ? ನಿಬ್ಬರದಿಂದ ಹಬ್ಬರಿಸಿ ಹೆಬ್ಬುಲಿಯ ಮುಂದೆ ಕುರಿಮರಿಯು ನಿಲ್ಲುವುದ? ಕಟೋಗ್ರಹ ತರದಿಂದ ಸಿಟ್ಟು ಮಾಡಿಕೊಂಡು ಕೋದಂಡಮ ಓಡಿ ನಮಗೆ ಕೇಡು ಮಾಡುವವರನ್ನು ನಿನ್ನ ಗೋಚರ ಆ ಬಂಡ ಕೌರವನ ಕಟೋಗ್ರಹಿಸಿ ದಿಕ್ಕಿ ದಿಕ್ಕಿ ಓಡಿಸಿ ವೈರಿಗಳನ್ನು ಮಣ್ಣು ಮುಕ್ಕಿಸುವ ನಾರಿ ಮದನ ಕಠಾರಿ.
ಕಾಂತ, ಹೇಳುವನ ಕೇಳು.
ಕಾಂತಿ, ಅದೇನು ಇಷ್ಟರವಾಗಿ ಹೇಳು ಕಾಂತಿ.
ಸೋರಾವರ ನೋತ ಭೀಮೇಶ ಸರ್ವೇಶ ಆ ಸುರವರನೋತ ಭೀಮೇಶ. ಕಾಂತ
ಕಾಂತೆ, ಅದೇ ಸ್ತರವಾಗಿಗಳು ಕಾಂತೆ.
ಚೆನ್ನಾಗಿ ಕೇಳು. ದೊರೋಳನ ತೇರವನ್ನ ತೆರೆಯ ಪ್ರಾಣೇಶ, ಆ ಬೆಡೆಸೋ ಎನ್ನಾಯ ಸೆರೆಯ ಕಲೆ ಪಾರ್ಥನೇ, ಆ ಬೆಡೆಸೋ ಎನ್ನಾಯ ಸೆರೆಯ. ಅಹೋ ಪ್ರಾಣೇಶ್ವರ,
ಆಹೇ ಕಾಂತೆ,
ಶ್ರೀ ಭೀಮೇಶನನ್ನು ಮನದಲ್ಲಿ ಧ್ಯಾನಿಸುತ್ತ ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದೆ ಕಾಂತ ಗುಣವಂತ.
ಹ ಆಹೇ ಕಾಂತೆ,
ಕಾಂತ
ಆಹೇ ಕಾಂತೆ, ಸ್ವಲ್ಪ ಶಾಂತಳಾಗು. ಅಣ್ಣನ ಆಜ್ಞೆ ಪಡೆದು ಗನ್ನ ಘಾತಕರನ್ನು ಮಣ್ಣು ಪಾಲು ಮಾಡಿಬಿಡಿವೆ. ಏ ರಮಣಿ, ಈ ಕುಂದಿ ಮನೋಜರ ಮಾತುಗಳ ಮನಸ್ಸಿಗೆ ಬಂದರೆ ಶ್ರೀ ರಾಮಲದೇವಿ ದಾನ ಮಾಡು, ನಿನಗೆ ಬಂದ ಕಷ್ಟವು ಪರಿಹಾರವಾಗುವುದು.
ರಮಣ
ಏ ಸುಂದರಿ, ಇಂದಿನ ಅನೇಕ ರಾಜರು ಮುನಿಷ್ಠರು ಕಷ್ಟಪಡಲಿಲ್ಲವೇ?
ಸುಂದರ,
ಇಷ್ಟಕ್ಕೆ ಆಲೋಚನೆ ನೇತಕ್ಕೆ ಸಖಿ ಸುಭ್ರಾಂಶ ಮುಖೆ.
ಹಿಡಂಬರನ್ನು ಒಕ್ಕಲಿಸಿದ ಭೀಮನೇ,
ಹಾಗೆ ದ್ರೌಪದಿ,
ನೀನಾದರೂ ಎನ್ನ ಸೆರೆಯನ್ನು ಬಿಡಿಸಬಾರದೆ ರಮಣ.
ಸ್ವಲ್ಪ ಶಾಂತಳಾಗು ದ್ರೌಪದಿ.
ಎಲ್ಲವರಿಗೂ ಶಾಂತಳಾಗಬೇಕು ಕಾಂತ.
ಅಣ್ಣನ ಆಜ್ಞೆ ಪಡೆಯುವವರಿಗೂ ಶಾಂತಳಾಗು ಕಾಂತಿ.
ಪ್ರಾಣೇಶ್ವರ, ಹೇಳುವನ ಕೇಳು.
ಪ್ರಾಣೇಶ್ವರೇ, ಅದೇನು ಚೆನ್ನಾಗಿ ಹೇಳು.
ನೋಡೆನ್ನ ಮನ ದಿನೆಯ ವಾಯೋ ತನಯ ಆ ಆ ಕಾಂತ
ಹಾಗೇ ದ್ರೌಪದಿ,
ಕೇಡೇಗದೋ ತ್ಯಾಸ ಮಾಡೇದ ಪರಿಯ ವಾಯೋ ತನಯ ಆ ಆ ಕಾಂತ ಚೆನ್ನಾಗಿ ಕೇಳು.
ಹಾಗೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ದ್ರೌಪದ ಸದನದೇ ಪೊಟ್ಟೆ ನೋಪರೆ ಗೊಲ್ಲಬೆ ಯಾಗೆ. ಕಾಂತ, ಚೆನ್ನಾಗಿ ಕೇಳು.
ಆಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ದ್ರೌಪದ ಸದನದೇ ಪೊಟ್ಟೆ ನೋಪರೆ ಗೊಲ್ಲಬೆ ಯಾಗೆ. ಪತಿಯೇ ಆ ವಿಫಲ ನಿಷ್ಠುರಕ್ಕೆ. ಕಾಂತ, ಚೆನ್ನಾಗಿ ಕೇಳು.
ಆಹೇ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ವಿಫಲ ನಿಷ್ಠುರಕ್ಕೆ ಸಿಲುಕಿದ ಸತಿಯ ವಾಯೋ ತನಯ. ಅಹೋ ಪ್ರಾಣಕಾಂತ,
ಆಹೇ ದ್ರೌಪದಿ,
ದ್ರುಪದ ರಾಜನ ಹೊಟ್ಟೆಯಲ್ಲಿ ಹುಟ್ಟಿ ಅಯ್ಯೋ ನಿಮ್ಮಂತ ಪಟ್ಟರಾಯರಿಗೆ ಹೆಂಡತಿಯಾಗಿ ಕಾಂತ, ಕಟ್ಟ ಕಡೆಗೆ ಈ ದುರ್ಮಾರ್ಗನಿಗೆ ಒಪ್ಪಿಸುವುದು ಯಾವ ನ್ಯಾಯ?
ಆಹೇ ದ್ರೌಪದಿ, ಸ್ವಲ್ಪ ಶಾಂತಳಾಗ ದ್ರೌಪದಿ.
ಕಾಂತ, ನಿಮ್ಮಂತ ಗಂಡುಗಳೇ ಐದು ಮಂದಿ ಗಂಡರಿದ್ದು ಈ ದುರ್ಮಾರ್ಗನಿಗೆ ಒಪ್ಪಿಸುವುದು ಯಾವ ನ್ಯಾಯ?
ದ್ರೌಪದಿ, ಅದು ಅಣ್ಣನ ಆಜ್ಞೆ ಆಗಿರುವುದರ ದ್ರೌಪದಿ.
ಅಣ್ಣನ ಆಜ್ಞೆ ಎಂದು ಎನ್ನ ಮಾನ ನಷ್ಟವನ್ನು ಮಾಡಿದ್ರಿ.
ಸ್ವಲ್ಪ ಸ್ವಲ್ಪ ಶಾಂತಳಾಗ ದ್ರೌಪದಿ.
ಈಗಲಾದರೂ ನಿಮ್ಮ ಇಷ್ಟಾರ್ಥವು ತೀರಿತೇನೆ ಈ ಪಟ್ಟ ಹರಸನಿ.
ಆಹೇ ಮಡದಿ ಶಿರೋಮಣಿ,
ಕಾಂತ,
ಪೂರ್ಣ ವಿಷನಾದ ಅಣ್ಣನ ಆಜ್ಞೆ ತಪ್ಪದ ಪಡೆದುಕೊಂಡು ಈ ದುರಾತ್ಮರಂ ಕಡದ ಹೊಟ್ಟಲ ಬಗದ ಹಟವಿ ಪಾಲು ಮಾಡುವೆ. ತಾಳು ತಾಳು ಎನ್ನ ಮುಡಿಯಂ ಕೇಳೋ. ಆತಮ್ಮ ರಾಧ ಈ ಕೌರವರನ್ನು ಈ ಗದದಿಂದ ಮದಗಡ್ಡ ಬೇಕಾದರೆ ಅಣ್ಣನ ಆಜ್ಞೆಯಂ ಕಣ್ಣಿನಲ್ಲಿ ಸಿಲುಕಿ ಎನ್ನ ಶೌರ್ಯವು ತಣ್ಣಗಾಗಿ. ಆಯೇ ಪಟ್ಟಣೆ, ದಿಟ್ಟವಾಗಿ ಕೇಳು.
ಚೆನ್ನಾಗಿ ಹೇಳು.
ಈ ಎಪ್ಪತ್ತು ಮಣ ತೂಕದಿಂದ ಪೂಹಿ ಗದಾರ್ಥಾಣದಿಂದ ಹಪ್ಪಳಿಸಿ ಕುಪ್ಪಳಿಸಿ ಮಬ್ಬು ಮನಸ್ಸನ್ನು ತುಪ್ಪರ್ ತುಪ್ಪರ್ ನಳಕ್ಕೆ ಉದುರಿಸಿಬಿಡುವೆ. ಆತರ ಅಣ್ಣನ ಆಜ್ಞೆಯಂ ಪಡಿವೆ. ತಾಳು ತಾಳು ನಳ ನಮಗಿ ಕೇಳೇ ಎಂಬ ಪ್ರಾಣ ಸಖಿ.
ಪತಿಯ ಮೂಲಕ ದೇವೋ ಪತಿಯ ಕೈವಶ ಲಾಗೆ ಪತಿಯೇ ಆ ಪರೆ ಪರೆ ಬಂಗಾಗೈವಾ. ಕಾಂತ ಚೆನ್ನಾಗಿ ಕೇಳು.
ಆದಿಯನ್ನು ಚೆನ್ನಾಗಿ ಹೇಳು.
ಪರೆ ಪರೆ ಬಂಗಾಗೈವ ನಿಮ್ಮಾಯ ಸತಿಯ ವಾಯೋ ತನಯ. ಅಹೋ ರಮಣ,
ಅಹೇ ವಲ್ಲಭೇ,
ಹೇ ನಿಮ್ಮ ಒಡೆಯರನ್ನು ನಂಬಬೇಡವೆಂದು ಅಯ್ಯೋ ಈ ದುರ್ಮಾರ್ಗನ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು. ಅಹೋ ಕಾಂತ, ನೀವು ಈ ರೀತಿ ಸುಮ್ಮನಿದ್ದರೆ ಹೇಗೆ?
ಅಹೇ ದ್ರೌಪದಿ,
ನಿಮ್ಮ ಅಣ್ಣನ ಆಜ್ಞೆಯನ್ನು ಪಡೆದುಕೊಂಡು ಈ ದುರ್ಮಾರ್ಗರ ರುಂಡವನ್ನು ಚೆಂಡಾಡಬಾರದೆ ಕಾಂತ ಗುಣವಂತ.
ಅಹೇ ಎನ್ನ ಮೋಹದ ರಾಣಿ ಹತ ದ್ರೌಪದಿ,
ಪ್ರಾಣಪತಿ
ಅಗ್ರಜನ ಆಜ್ಞೆಯನ್ನು ಶೀಘ್ರದಿಂದ ಪಡೆದುಕೊಂಡು ನಿನ್ನೆದುರಿಗೆ ಈ ಘಾತಕರನ್ನು ಮುತಗಡುವೆ. ಕುತ್ತಿಗೆಯಂ ಕತ್ತರಿಸಿ ಮೃತದೇಹಕ್ಕೆ ತುತ್ತು ಮಾಡುವೆ. ಸ್ವಲ್ಪ ಸೈರಿಸು ರಮಣಿ, ಪಾಂಡವರ ಒಲವಿನ ರಾಣಿ.
ಕಾಂತ ಹೇಳುವನ ಕೇಳು.
ಆದಿಯನ್ನು ಚೆನ್ನಾಗಿ ಹೇಳು.
ಈಶ ಭೀಮೇಶನ ಚರಣ ಸೇವಕ ನನ್ನ ಪತಿಯೇ ಆ ಪರೆ ಪರೆ ಭಂಗಾಗೈವಾ ಪರೆ ಪರೆ ಭಂಗಾಗೈವಾ ನಿಮ್ಮಯ ಸತಿಯ ವಾಯೋ ತನಯ. ಆ ಆ.
ಅಹೋ ಪ್ರಾಣೇಶ್ವರ,
ಆಹೇ ಪ್ರಾಣೇಶ್ವರೇ,
ನಾನು ಎಷ್ಟು ವಿಧದಿಂದ ಹೇಳಿದರೂ ನಿನಗೆ ನನ್ನ ಮೇಲೆ ಅಂತಃಕರಣವೇ ಬರಲಿಲ್ಲ.
ಆದ್ರೆ ಅಣ್ಣನ ಆಜ್ಞೆ ಹಾಗೆ ಊರು ಕಾಯಬೇಕಲ್ಲ ದ್ರೌಪದಿ.
ಅಹೋ ಕಾಂತ, ಶ್ರೀ ಭೀಮೇಶನನ್ನು ಮನದಲ್ಲಿ ಧ್ಯಾನಿಸುತ್ತಾ ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸು ರಮಣ ಸನ್ಮೋಹನ ವರ್ಣ.
ಆಹೇ ದ್ರೌಪದಿ, ಆಹೇ ದ್ರೌಪದಿ,
ಪ್ರಾಣಪತಿ.
ಪೋರಿ ಪರಿಗಿಂದ ನಿನ್ನನ್ನು ಭಂಗಪಡಿಸಿದ ಈ ಬ ಪೋರಿ ಪರಿಗಿಂದ ನಿನ್ನನ್ನು ಭಂಗಪಡಿಸಿದ ಈ ಭ್ರಷ್ಟ ದುಶ್ವಾಸನ ಹೊಟ್ಟ ಎಂಬಗದ ಮಟ್ಟ ಕಟ್ಟಿದ ಗಟ್ಟಿ ಕೆರಗಳನ್ನು ತೆಗೆದು ನಿನ್ನ ಶ್ರೇಷ್ಠ ಕಂಠಕ್ಕೆ ಉದರದ ಮಲ ಎಂದರ್ಸುವೆ. ಆಹೇ ದ್ರೌಪದಿ, ಅವನ ಉದರಂ ಬಗದ ರಕ್ತವನ್ನು ತೆಗೆದು ಬಲಿದ ಹೊಲ ನಿನ್ನ ಶಿರಮುಡಿಗೆ ಸ್ನಾನವನ್ನು ಮಾಡಿಸುವೆ. ಅವನ ಆಳಗಳನ್ನು ಕಿತ್ತಿ ಬಾಚಣಿಕೆ ಮಾಡಿ ನಿನ್ನ ಶಿರಮುಡಿಯ ಮಾಡಿಸುವೆ. ಸೀತ ಎಂಬರ ಹರಿಸುವೆ, ಸಂತೋಷ ಪಡಿಸುವೆ. ಈ ಮಾತು ಸಟ್ಟ ಎಂದು ತಿಳಿಯಬೇಡ ಕಾಂತೆ. ಪ್ರಾಣವಲ್ಲಭನ ಸಿದ್ಧೆ.